ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತಂತೀರಿ? ಏನಿಲ್ರಿ, ಈಗ ವಿಡಿಯೋಸ್ ಪೆಂಡಿಂಗ್ ವಿಡಿಯೋಸ್ ಅಂತ ಏನು ಹೇಳ್ತೀವಿ ಅಂದ್ರೆ, ಈಗ ನಾವು ತುಳಸಿ ಲಗ್ನದ್ದು ಅಡುಗೆ ಏನಾಗಿತ್ತು ಅಂಥೇಳಿ ನಿನ್ನೆ ಒಂದಿಷ್ಟು ಪ್ರಶ್ನೆಗಳು ಬಂದು, ಅದನ್ನು ಖರೆ ಅದ, ನಾ ಯಾವಾಗಲೂ ಅಪ್ಲೋಡ್ ಮಾಡತ್ತೀನಿ. ಆದ್ರೆ ನಿನ್ನೆ ತುಳಸಿ ಲಗ್ನ ಹೆಂಗಾಯ್ತು ಅನ್ನೋ ವಿಡಿಯೋ ಅಪ್ಲೋಡ್ ಆಗಿತ್ತು. ಆದರೆ ಇವತ್ತು ಏನೇನು ಅಡುಗೆ ಮಾಡಿದ್ದೆ ಅನ್ನೋದನ್ನು ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಎಲ್ಲದಕ್ಕಿಂತ ಮುಂಚಿತವಾಗಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ. simple ಆದ ಅಡುಗೆ ಅದು. 4 ಒಲೆ ಗ್ಯಾಸ್ ತೊಗೊಂಡು ಬಂದೇವಿಲ್ರಿ, ಅಡುಗೆ ಮಾತ್ರ ಪಟಾಪಟ್ ಅಂಥೇಳಿ ಆಗ್ಬಿಡ್ತದ. ಅದಕ್ಕೆ ಒಂದು ಒಲೆ ಮೇಲೆ ಹೆಸರುಬೇಳೆ, ಒಂದು ಒಲೆ ಮೇಲೆ ಅನ್ನಕ್ಕೆ, ಇನ್ನೊಂದು ಕಡೆ ಗೆಣಸು ಕುದಿಲಿಕ್ಕೆ ಇಡ್ಲಿಕತ್ತೀನಿ ರೀ. ನೋಡ್ರಿ ಇಲ್ಲಿ ಒಂದೊಂದ್ರೊಳಗೆ ಒಂದೊಂದು, ಒಂದ್ರೊಳಗೆ ಹೆಸರು ಬೇಳೆ, ಇನ್ನೊಂದ್ರೊಳಗೆ ಗೆಣಸು ಕುದಿಲಿಕತ್ತಾವ, ಇನ್ನೊಂದ್ರೊಳಗೆ ಅನ್ನಕ್ಕಿಟ್ಟಿನಿ. ಇಷ್ಟದ ರೀ. ಮತ್ತು ನೀವಂತೀರಿ, ಮತ್ತು ಅಡುಗೆ ಮಾಡುವಾಗ ನೀರು ಸಿಂಕಿನ ನೀರು ತೊಗೋತಿರಲ್ಲ, ಸಿಂಕ್ ವಾಟರ್ನಾಗೆ ನೀವು ಇದು ಮಾಡ್ತೀರಿ. ಒಬ್ಬೊಬ್ಬರು ಪ್ರಶ್ನೆಗಳು ಇರ್ತಾವೆ, ಒಬ್ಬರು ಹಾಕಿರಂಗಿಲ್ಲ ಅಷ್ಟೇ. ಆದ್ರೆ ನಾವು ವಾಲ್ ಅದ ರೀ, ವಾಲ್ ಬಂದ್ ಮಾಡಿದ್ವಿ ಅಂತಂದ್ರೆ ನಮ್ಮ ಬೋರ್ ಸ್ಟಾರ್ಟ್ ಮಾಡಿದ್ರೆ ಬೋರ್ ನೀರು ಇರ್ತಾವೆ, ಬೋರ್ ಡೈರೆಕ್ಟ್ ಬರ್ತಾವೆ. ಅದು ವಾಲ್ ಬಂದ್ ಮಾಡಿದ್ವಿ ಅಂದ್ರೆ ಸಿಂಕ್ ನೀರು ಬರ್ತಾವೆ. ಇಲ್ಲಿ ನೋಡ್ರಿ, ಒಂದೊಂದು ಕಡೆ ಒಂದೊಂದು ಅಡುಗೆ ಆಗ್ಲಿಕತ್ತದ. ಮತ್ತು ಇನ್ನೊಂದು ಕಡೆ ಏನು ಇಟ್ಟಿರಿ ಅಂತೀರಿ, ನವಣಕ್ಕಿ ಅನ್ನ ಮಾಡ್ಲಿಕತ್ತೀನಿ ರೀ. ಒಂದು ಸೈಡ ನವಣಕ್ಕಿ ಅನ್ನ, ಹೆಸರು ಬೇಳೆ, ಮತ್ತು ಇನ್ನೊಂದು ಸೈಡ ಅನ್ನ, ಅಕ್ಕಿ ಅನ್ನ, ಬಿಳಿ ಅಕ್ಕಿ ಅನ್ನ, ಇನ್ನೊಂದು ಕಡೆ ಗೆಣಸು ಕುದಿಲಿಕತ್ತಾವ. ಅವು ನಾಲ್ಕರೊಳಗೆ ಒಂದು ಯಾವುದಾದ್ರೂ ಫಾಸ್ಟ್ ಆಗ್ತದೆ, ಅವಾಗ ಚಪಾತಿ ಮಾಡ್ಲಿಕ್ಕೆ ಬರ್ತದೆ. ಅದಕ್ಕೆ ಚಪಾತಿ ಹಿಟ್ಟು ನಾದಿ ಇಟ್ಕೊಳಿಕತ್ತೀನಿ ರೀ. ಏನು ತುಳಸಿ ಲಗ್ನ ಅದ, ನೀವು ಹೋಳ್ಗೆ ಯಾಕೆ ಮಾಡಿಲ್ಲ? ಎವ್ರಿ ಇಯರ್ ಆ್ಯಕ್ಚುಲಿ ನಾ ಹೋಳ್ಗಿನೇ ಮಾಡ್ತಿದ್ದೆ. ಮನೆ ಒಳಗೆ ಎಲ್ರಿಗೂ ಸ್ವೀಟು ಅಂದ್ರೆ ಬ್ಯಾಡ್ ಆಗಿಬಿಟ್ಟದ. ಅದಕ್ಕೆ ಸ್ವೀಟು ಮಾಡ್ಲಿಕ್ಕೆ ಹೋಗಬೇಡ, ಇನ್ನು ಮುಂದೆ ಮತ್ತೆ ಯಾವ ಹಬ್ಬ ಬರ್ತದೆ ಮಾಡೋಣಂತ. ನಂಗೆ ಅಮಾವಾಸ್ಯೆ ಬರ್ತದೆ, ಹುಣ್ಣಿಮೆ ಬರ್ತಾವೆ, ಹಿಂಗೆ ಇದ್ದೇ ಇರ್ತಾವ್ರಿ. ಅದಕ್ಕಿಂತ ಎರಡು ಥರದ ಪಾಯಸ ಮಾಡಿಬಿಟ್ಟಿನಿ ನೋಡ್ರಿ. ಒಂದು ಹೆಸರುಬೇಳೆ ಪಾಯಸ, ಇನ್ನೊಂದು ಗೆಣಸಿನ ಪಾಯಸ. ಎರಡೂ ಪಾಯಸ ಮಾತ್ರ ಅಷ್ಟು ಟೇಸ್ಟ್ ಆಗಿದ್ದು ರೀ. ಈಗ ಕಣಕ ನಾದಿ ಇಟ್ಕೊಂಡೆ ಚಪಾತಿಗೆ. ಅನ್ನನೂ ಆಗ್ಲಿಕ್ಕೆ ಬಂದದ, ಹೆಸರುಬೇಳೆನೂ ಕುದಿಲಿಕತ್ತಾವ.
ನವಣಕ್ಕಿನೂ ಆಗ್ಲಿಕತ್ತದ ನೋಡ್ರಿ, ಭಾಳ ಫಾಸ್ಟಾಗೇ ಆಗ್ಬಿಡ್ತಾವೆ. ಮತ್ತು ಒಬ್ಬೊಬ್ರದ್ದು ಇರ್ತದೆ, ಇದ್ರ ಮ್ಯಾಲೆ ಯಾಕೆ ಮುಚ್ಚಂಗಿಲ್ಲ ಅಂಥೇಳಿ. ಅದು ಫುಲ್ ಆಗಿ ಸ್ವಲ್ಪ ನೀರಿದ್ದಾಗ ನಾ ಮುಚ್ಚಿರ್ತೀನಿ ರೀ, ನಿಮಗೆ ತೋರಿಸೋ ಹೊತ್ನ್ಯಾಗ ತೆಗೆದಿಟ್ಟಿರ್ತೀನಿ. ಮತ್ತು ಇನ್ನೊಂದೇನು, ನಾವು ಹಂಗೆ ಮುಚ್ಚಿಟ್ವಿ ಅಂತಂದ್ರೆ ಚೆಲ್ಲಿ ಬಿಡ್ತದ್ರಿ ಎಲ್ಲ. ಭಾಳ ಸರಿ ನನಗೆ ಆಗ್ಯದ ಅದು ಅನುಭವ. ಈಗ ತೊಗರಿಬೇಳೆ, ಹೆಸರುಬೇಳೆ ಅನ್ನಕ್ಕೆ ಇಟ್ಟಿರ್ತೀವಲ್ಲ, ಇಟ್ಟಾಗ ಮುಚ್ಚಿಟ್ರೆ ಅದು ಚೆಲ್ಲಿದ್ದಾಗ್ಯದ ಉಕ್ಕಿ. ಈಗೇನದ ಒಗ್ಗರಣೆ ಮಾಡ್ಕೊಳಕತ್ತೀನಿ ರೀ. ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಹಸಿಮೆಣಸಿನ್ಕಾಯಿ ಹಾಕಿ ಅದರೊಳಗೆ ಮೆಂತೆ ಪಲ್ಯ, ಒಂದು 2 ಸೂಡು ಮೆಂತೆ ಪಲ್ಯ ಮತ್ತು ಸ್ವಲ್ಪ ಹೆಸರುಬೇಳೆ ಏನು ನಾನು ಕುದಿಸ್ಕೊಂಡೇನಲ್ರಿ, ಹೆಸರುಬೇಳೆ ಆ್ಯಡ್ ಮಾಡ್ತೀನಿ. ಹೆಸರುಬೇಳೆ ಮುದ್ದೆ ಪಲ್ಯ ಮಾಡ್ಲಿಕತ್ತೀನಿ ರೀ. ಬರೀ ಹೆಸರುಬೇಳೆ ಆ್ಯಡ್ ಮಾಡೀನಿ. ಎಷ್ಟು ರುಚಿಯಾಗಿತ್ತಂದ್ರೆ ಭಾಳ ಭಾಳ ಟೇಸ್ಟ್ ಆಗಿತ್ತು. ಏನೂ ಹಾಕಿಲ್ರಿ. ಮತ್ತು ಆ್ಯಕ್ಚುಲಿ ಮುದ್ದೆ ಪಲ್ಯಕ್ಕೆ ನಾವು ಕಡ್ಲೆ ಹಿಟ್ಟು ಅಥವಾ ಜೋಳದ ಹಿಟ್ಟು ಆ್ಯಡ್ ಮಾಡಿರ್ತೀವಿ. ಆದ್ರೆ ಇದ್ರೊಳಗೆ ಯಾವುದೇ ಹಿಟ್ಟೂ ಆ್ಯಡ್ ಮಾಡಿಲ್ಲ. ಬರೀ ಹೆಸರುಬೇಳೆ ಏನು ಕುದ್ಮೇಲೆ ಒಂದು 2 ಸೌಟು ಹೆಸರುಬೇಳೆ ಹಾಕಿನ್ರಿ. ಹಾಕಿ ಮಿಕ್ಸ್ ಮಾಡಿ ಬೇಕಂದ್ರೆ ಸ್ವಲ್ಪ ನಾವು ಖಾರ ಪುಡಿ ಅದು ಹಾಕ್ಬೋದು, ಮಸಾಲೆ ಪುಡಿ. ಏನೂ ಹಾಕಲಿಲ್ಲ ಅಂದ್ರೂ ನಡೀತದೆ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಆಲ್ರೆಡಿ ಹಾಕಿದ್ದದ. ಹೀಗಾಗಿ ನಾನು ಯಾವುದೇ ಖಾರ ಪುಡಿ ಅನ್ರಿ, ಮಸಾಲೆ ಪುಡಿ ಏನೂ ಹಾಕಲಿಕ್ಕೆ ಹೋಗಲಿಲ್ಲ. ನೋಡ್ರಿ, ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ಟೇಸ್ಟ್ ಆಗ್ಯದ ಅಂತ ಹೇಳಿ. ಮಕ್ಕಳು ಭಾಳ ಇಷ್ಟಪಡ್ತಾರೆ. ಅದಕ್ಕೆ ಮಕ್ಕಳಿಗೆ ಇದು ಅನ್ನಕ್ಕೆ, ಚಪಾತಿಗೆ, ಭಕ್ರಿಗೆ ಭಾಳ ರುಚಿ ಆಗ್ತದೆ. ಇದನ್ನು ಯಾವಾಗಲೂ ಮಾಡ್ರಿ. ನೋಡ್ರಿ, ಇಷ್ಟು ಇದ್ರೊಳಗೆ ಬೇಕಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ, ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಇನ್ನೂ ಟೇಸ್ಟ್ ಆಗ್ತದ್ರಿ. ಒಂಚೂರು ಹುಣಸೆ ಹಣ್ಣಿನ ಹುಳಿ ಹಾಕಿ ಕುದಿಸ್ಬಿಡ್ತೀನಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಹೆಸರುಬೇಳೆ ಮೆಂತೆ ಪಲ್ಯ, ಮುದ್ದೆ ಪಲ್ಯ ರೆಡಿ ಆಯಿತು. ಈಗ ಚಪಾತಿ, ಎಣ್ಣೆ ಚಪಾತಿ ಮಾಡಿ ತೆಗಿತೀನಿ. ಭಾಳ ತೆಳ್ಳಗೇನು ಮಾಡಂಗಿಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಮಾಡಿ ತೆಗಿತೀನಿ ರೀ. ಲೈಟ್ ಕರೆಂಟ್ ಹೋಗ್ಯಾವ್ರಿ ನಮ್ಮ ಕಡೆ, ಅದರೊಳಗೆ ವಿಡಿಯೋ ಮಾಡ್ಲಿಕತ್ತದ. ಎಷ್ಟು ಕ್ಲಿಯರಾಗಿ ಬಂದದೋ ಇಲ್ಲೋ ಗೊತ್ತಿಲ್ಲ. ಈಗ ಎಣ್ಣೆ ಚಪಾತಿ ನನ್ನ ಮಗಳಿಗೆ ಭಾಳ ಇಷ್ಟ, ಎಣ್ಣೆ ಚಪಾತಿ. ಅದಕ್ಕೆ ಇದು ಚಪಾತಿ, ಎಣ್ಣೆ ಚಪಾತಿ ವಿಶೇಷ ಹೇಳ್ತೀನಿ ನಿಮಗೆ. ನಾವು ಹಿಟ್ಟು ಹಚ್ಚಿ ಮಾಡಿದಾಗ ಹಂಚ ಮೇಲೆ ಹಾಕಿದ ಮೇಲೆ ಎಣ್ಣೆ ಹಚ್ತೀವಿ. ಆದರೆ ಇದಕ್ಕೇನದ ಅಲ್ರಿ, ಮೊದಲ ಎಣ್ಣೆ ಹಚ್ಚಿ ಮಾಡಿಬಿಡೋದು ಅಷ್ಟೇ. ಅದರಷ್ಟೇ ಎಣ್ಣೆ ಏನು ಹಚ್ತಿರ್ತೇವೆ ನಾವು ಮೇಲೆ ಹಂಚ ಮೇಲೆ ಹಾಕಿದ ಮೇಲೆ ಹಿಟ್ಟು ಹಚ್ಚಿದ ಚಪಾತಿಗೆ ಇದು ಮೊದಲೇ ಎಣ್ಣೆ ಹಚ್ಚಿಬಿಡೋದು ನೋಡ್ರಿ. ಈಗ ಮಾಡ್ಲಿಕತ್ತೀನಿ ನೋಡ್ರಿ, ಹಚ್ಚಿ ತೆಗೆದು ಇವು ಕೂಡ ಟೇಸ್ಟಿ ಮತ್ತು ಸ್ಮೂತ್ ಆಗ್ತಾವೆ ಎರಡು. ಇನ್ನೊಂದು ಸರಿ ಕರೆಂಟ್ ಇದ್ದಾಗ, ಕರೆಂಟ್ ಬಂದಮೇಲೆ ನಿಮ್ಗೆ ತೋರಿಸ್ತೀನಿ ನಾನು ಬೇರೆ ವಿಡಿಯೋ ಮಾಡೋ ಹೊತ್ನ್ಯಾಗ. ನೀವು ಎಲ್ಲ ಮಾಡ್ತಿರಬಹುದು.
ನೋಡ್ರಿ, ಚಪಾತಿ ಮಾಡೋದಾಯ್ತು. ಈಗೇನದ ಕುದಿಸಿ ಇಟ್ಕೊಂಡ ಗೆಣಸಿನ ಸಿಪ್ಪೆ ಎಲ್ಲ ತೆಗೆದು ನಾನು ಅವನ್ನೆಲ್ಲ ಮ್ಯಾಶ್ ಮಾಡಿ ಅದರೊಳಗೆ ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ತೀನಿ ರೀ. ಯಾಕಂದ್ರೆ ಬೆಲ್ಲ ಹಾಕಿ ಹಾಲು ಹಾಕಿದ್ರೆ ಒಡೆದು ಹೋಗ್ಬಿಡ್ತದೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆಂದಾಗಿ ಕುದಿಸ್ತೀನಿ. ಮತ್ತು ಇನ್ನೊಂದು ಪಾಯಸ, ಹೆಸರುಬೇಳೆ ಪಾಯಸಕ್ಕೆ ನಾನು ಹಸಿ ಕೊಬ್ಬರಿ ಹಾಕಿ ಹೆಸರುಬೇಳೆ ಪಾಯಸ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ಹಸಿ ಕೊಬ್ಬರಿ ಹಾಕಿ ಹೆಸರುಬೇಳೆ ಪಾಯಸ ಮಾಡ್ಲಿಕತ್ತೀನಿ. ಈಗ ಹಸಿ ಕೊಬ್ಬರಿ ಎಲ್ಲ ಚೆಂದಾಗಿ ಮಿಕ್ಸಿ ಮಾಡಿ ತಕ್ಕೋತೀನಿ ಸ್ವಲ್ಪ ನೀರು ಹಾಕಿ. ಅಲ್ಲಿವರೆಗೂ ಒಂದಿಷ್ಟು ಒಗ್ಗರಣೆ, ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಮಾಡಿ ತೆಗಿತೀನಿ ರೀ. ಇದು ಯಾಕೆ ಇದು ಒಗ್ಗರಣೆ ಅಂತೀರೇನ್ರಿ? ಹೆಸರುಬೇಳೆ ಏನು ಕುದಿಸಿ ಇಟ್ಕೊಂಡೇನಲ್ರಿ, ಹೆಸರುಬೇಳೆ ಹಾಕಿ ಸ್ವಲ್ಪ ಸಾರು ಮಾಡ್ಲಿಕತ್ತೀನಿ. ಸ್ವಲ್ಪ ಹಾಕೋದು, ತಿಳಿ ಸಾರು, ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ಹಾಕಿ ಅದರೊಳಗೆ ಮತ್ತೆ ಯಾವುದೇ ಹೋಳು ಅದು ಹಾಕಿಲ್ಲ. ಒಂದು ಡೊಣ್ ಮೆಣಸಿನ್ಕಾಯಿ ಇತ್ತು, ಅದು ಒಂದು ಹಾಕೀನಿ, ಉಳಿದು ಏನು ಅದರೊಳಗೆ ಹಾಕಿಲ್ಲ. ಕರಿಬೇವು ಎಲ್ಲ ಹಾಕಿ ಸಾರು ಮಾಡ್ಲಿಕತ್ತೀನಿ ರೀ ಅನ್ನಕ್ಕೆ. ಮತ್ತು ಇನ್ನೂ ಒಂದು ಏನು ಅಂತಂದ್ರೆ, ನಾನು ನವಣಕ್ಕಿ ಮಾಡೇನಿಲ್ರಿ, ನವಣಕ್ಕಿ ಹೆಸರುಬೇಳೆ ಕೂಡಿಸಿ ಬಿಸಿಬೇಳೆ ಭಾತ್, ನವಣಕ್ಕಿ ಬಿಸಿಬೇಳೆ ಭಾತ್ ಒಂದು ಮಾಡ್ಲಿಕತ್ತೀನಿ. ಇವೆಲ್ಲ ಸಣ್ಣ ಸಣ್ಣ ಭಾಳ ಆಗಿಬಿಟ್ಟು, ಹಿಂಗಾಗಿ ಅಡುಗೆನೇ ಭಾಳ ಆಗಿಬಿಟ್ಟಿತ್ತು ರೀ. ಸ್ವಲ್ಪ ಸ್ವಲ್ಪ ಮಾಡಿದರೂ ಅಷ್ಟು ಅಡುಗೆ ಆಗಿಬಿಡ್ತದೆ. ಈಗ ಸಾರು ಮಾಡಿ ತಕ್ಕೋತೀನಿ. ಮುಂಚೆನೇ ನಾನು ಬಿಸಿಬೇಳೆ ಭಾತ್ ಮಾಡ್ತೀನಿ ಅಂಥೇಳಿ ಏನಾದರೂ ಪ್ಲ್ಯಾನ್ ಇತ್ತಂದ್ರೆ ಎಲ್ಲ ನಾನು ಅದರೊಳಗೆ ಒಂದಿಷ್ಟು ವಟಾಣಿ ಇವೆಲ್ಲ ನೆನೆ ಹಾಕ್ತಿದ್ದೆ, ಇನ್ನೊಂದಿಷ್ಟು ಪಲ್ಯ ತರಿಸ್ತಿದ್ದೆ. ಇದು ಒಮ್ಮಿಂದೊಮ್ಮೆಲೆ ತೀರ್ಮಾನ ಆಯ್ತು ರೀ, ಹೀಗಾಗಿ ಮಾಡ್ಲಿಕತ್ತೀನಿ. ಈ ಕಡೆ ನೋಡ್ರಿ, ಒಂದಿಷ್ಟು ಹೆಸರುಬೇಳೆ ನಾನು ಆಲ್ರೆಡಿ ಬೋಗೋಣಿ ಒಳಗದ, ಅದರೊಳಗೇ ಈ ಮಿಕ್ಸಿ ಹಾಕ್ಕೊಂಡು ಹಸಿ ಕೊಬ್ಬರಿ ಅಷ್ಟು ಹಾಲಷ್ಟೇ ಸೋಸ್ಕೊಂಡು ಬಿಡ್ತೀನಿ. ಹಸಿ ಕೊಬ್ಬರಿದು ಚರ್ಟ ಅಷ್ಟು ತೆಗಿತೀನಿ, ಹಾಲಷ್ಟೇ ಅದರೊಳಗೆ ಸೋಸಿ ತೆಗೆದು ಬಿಡ್ತೀನಿ. ಮತ್ತು ಹಾಗೆ ಅದೇ ಹಾಲೊಳಗೆ ಕುದಿಸ್ತೀನಿ. ಮತ್ತು ಒಂದು ಎರಡು ಮೂರು ಕುದಿ ಕುದ್ದ ಮೇಲೆ ಬೆಲ್ಲ ಆ್ಯಡ್ ಮಾಡ್ತೀನಿ. ಮತ್ತು ಅದರೊಳಗೆ ಏನದ ಯಾಲಕ್ಕಿ, ಮನುಕ, ಗೋಡಂಬಿ ಅಷ್ಟು ಹಾಕಿಬಿಡೋದು ನೋಡ್ರಿ. ಈಗ ಚೆಂದಾಗಿ ಎಲ್ಲ ನಾನು ಹಸಿ ಕೊಬ್ಬರಿ ಅಷ್ಟು ಹಾಲು ತೆಗಿತೀನಿ ಮತ್ತು ಮ್ಯಾಲಿನ ಹಾಲು ಏನೂ ಹಾಕಂಗಿಲ್ಲ. ಇದು ಆರೋಗ್ಯಕ್ಕೂ ಒಳ್ಳೆಯದು.
ಒಂದೊಂದು ಕಮೆಂಟ್ಸ್ ಯಾವಾಗೂ ಬರ್ತಿತ್ತು, ನೀವು ಕೊಬ್ಬರಿ ಜಾಸ್ತಿ ಯೂಸ್ ಮಾಡಂಗೇ ಇಲ್ಲಲ್ಲ ಅಂಥೇಳಿ. ನಮ್ಮ ಸೈಡೆಲ್ಲ ಕೊಬ್ಬರಿ ಕಡಿಮೆನೇ ರೀ. ಆ ಕಡೆ ದಕ್ಷಿಣ ಕನ್ನಡ ಕಡೆ ಜಾಸ್ತಿ, ಉಡುಪಿ ಮಂಗಳೂರು ಸೈಡ್. ನಮ್ಮ ಕಡೆ ಎಲ್ಲ ಕೊಬ್ಬರಿ ಕಡಿಮೆನೇ ಯೂಸ್ ಮಾಡೋದು. ಈಗ ನೋಡ್ರಿ, ಅಷ್ಟು ಕೊಬ್ಬರಿ ಹಾಲು ಅಷ್ಟು ತಕ್ಕೊಂಡು ಬಿಡ್ತೀನಿ. ಮತ್ತು ಇನ್ನೊಂದು ಸೈಡ ನಾನು ಈಗ ಆಲ್ರೆಡಿ ಕುದಿಸಿ ಇಟ್ಕೊಂಡ ಗೆಣಸಿನ ಸಿಪ್ಪೆ ಎಲ್ಲ ತೆಗ್ದೀನಿ. ಅವನ್ನ ಮ್ಯಾಶ್ ಮಾಡಿ ಕುದಿಲಿಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಈಗ ಖರೇನೆ ನಾಲ್ಕು ಒಲಿ ಮೇಲೆ ರೀ, ನಾಲ್ಕು ಒಲಿ ಗ್ಯಾಸ್ ಮೇಲೆ ಬಹಳ ಜಲ್ದಿ ಆಗ್ತದ್ರಿ ಅಡುಗೆ. ಮತ್ತು ಬೇಸರ ಆಗಂಗಿಲ್ಲ, ಲಘು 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 ಆಗ್ಬಿಡ್ತಾವ್ರಿ, ನಿಲ್ಲೋದು ಹತ್ತಂಗಿಲ್ಲ. ಒಂದ್ಸರಿ ನಿಂತ್ವಿ ಅಂದ್ರೆ ಅರ್ಧ ಗಂಟೆ ಒಳಗೆಲ್ಲ ಅಡುಗೆ ಆಗ್ತದೆ. ಈಗ ಹೆಸರುಬೇಳೆ ಪಾಯಸ ಕುದಿಯೋ ತನಕ ಈ ಕಡೆ ಸಣ್ಣ ಸೈಡ್ ನಾನು ಗೆಣಸು ಏನು ಕುದಿಸಿ ಇಟ್ಕೊಂಡೇ ಅಲ್ರಿ, ಗೆಣಸಿನ ಪಾಯಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಅಷ್ಟು ಮ್ಯಾಶ್ ಮಾಡಿ ಇಡ್ತೀನಿ. ಅದರೊಳಗೆ ಹಾಲು ಹಾಕ್ತೀನಿ. ಅದಕ್ಕಿಂತ ಮುಂಚೆ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಅಷ್ಟು ಒಮ್ಮೆ ಅಟ್ ಎ ಟೈಮ್ ಆಗ್ಲಿಕತ್ತಾವ. ಇಲ್ಲಿ ಏನದ simple ಆದ ಹುಳಿ ಇಳಿಸಿದ್ವಿ. ಇದರೊಳಗೆ ನಾನು ನವಣಕ್ಕಿ ಏನು ಕುದಿಸಿ ಇಟ್ಕೊಂಡಿದ್ನಲ್ರಿ, ಅದನ್ನು ಆ್ಯಡ್ ಮಾಡಿಬಿಡ್ತೀನಿ. ಇದ್ರೊಳಗೆ ಸ್ವಲ್ಪ ಬಿಸಿಬೇಳೆ ಭಾತ್ ಮಸಾಲೆ ಪುಡಿ ಹಾಕಿ ಒಂದು ಎರಡು ಕುದಿ ಕುದಿಸ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ನವಣಕ್ಕಿ ಬಿಸಿಬೇಳೆ ಭಾತು ರೆಡಿ ಆಗ್ತದೆ ನೋಡ್ರಿ. ನವಣಕ್ಕಿ ಮತ್ತು ಹೆಸರುಬೇಳೆ. ಮತ್ತು ನಾವು ಅನ್ನದ್ದು ಅಕ್ಕಿದು ಮಾಡಬೇಕಾದ್ರೆ ತೊಗರಿಬೇಳೆ ಜಾಸ್ತಿ ಯೂಸ್ ಮಾಡಿರ್ತೀವಿ. ಇದಕ್ಕೇನದ ಹೆಸರುಬೇಳೆ ಮತ್ತು ನವಣಕ್ಕಿ ಎರಡೂ ಆರೋಗ್ಯಕರವಾದದ್ದೇ. ಮತ್ತು ಇದ್ರೊಳಗೆ ಏನದ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ, ಬೆಲ್ಲ ಇಷ್ಟ ಹಾಕಿರ್ತೀನಿ ರೀ. ಸಾರೊಳಗೆ ಹಾಕಿದ್ದು ನೋಡಿರಿ ನೀವು ಹುಳಿ ಒಳಗೆ. ಇನ್ನೊಂದಿಷ್ಟು ಹೋಳುಗಳನ್ನು ಹಾಕಿದ್ರೆ ಮಸ್ತ್ ಟೇಸ್ಟಿಯಾದ ಹುಳಿನೇ ಆಗ್ಬಿಡ್ತಿತ್ತು. ಆದರೂ ಇದನ್ನು ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಈಗೇನದ ಇದಕ್ಕೆ ಬಿಸಿಬೇಳೆ ಭಾತ್ ಮಸಾಲೆ ಪುಡಿ ಹಾಕಿ ನವಣಕ್ಕಿ ಏನು ಕುದಿಸಿ ಇಟ್ಕೊಂಡಿಲ್ಲ ಅದನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಆ ಕಡೆ ಗೆಣಸು ಮತ್ತು ಬೆಲ್ಲ ಹಾಕಿನಿ, ಸ್ವಲ್ಪ ನೀರು ಹಾಕಿದೆ. ಈಗ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಅದರೊಳಗೆ ಏಲಕ್ಕಿ, ಮನುಕ, ಗೋಡಂಬಿ ಇಷ್ಟು ಹಾಕಿಬಿಡ್ತೀನಿ. ಇಲ್ಲಿನೂ ಕೂಡ ರೆಡಿ ಆಗ್ಯದ ಕೊಬ್ಬರಿ ಹಾಲಿನಿಂದ ರೆಡಿ ಮಾಡಿದ ಹೆಸರು ಬೇಳೆ ಪಾಯಸ. ಆರೋಗ್ಯಕ್ಕೂ ಹಿತ, ನಾಲಿಗೆಗೂ ಅಷ್ಟು ರುಚಿ ನೋಡ್ರಿ. ಮತ್ತು ಇನ್ನೊಂದು, ತೊಗರಿಬೇಳೆ ಬಹಳ ಮಂದಿ ಪಿತ್ತ ಆಗ್ತದ ಪಿತ್ತ ಆಗ್ತದ ಅನ್ನೋದು ಕೇಳಿವ್ರಿ. ಅದಕ್ಕೆ ತೊಗರಿಬೇಳೆ ಎಲ್ಲೆಲ್ಲಿ ಉಪಯೋಗಿಸ್ತೀವಲ್ಲ, ತೊಗರಿಬೇಳೆ ಹುಳಿ ಅನ್ರಿ, ತೊಗರಿಬೇಳೆ ಹಾಕಿ ಮಾಡುವ ಮಸಾಲೆ ರೈಸ್ ಅನ್ರಿ, ಬಿಸಿಬೇಳೆ ಭಾತ್ ಅನ್ರಿ, ಅವಕ್ಕೆಲ್ಲ ಆ ಜಾಗದಾಗ ಹೆಸರುಬೇಳೆ ಯೂಸ್ ಮಾಡಿಬಿಡೋದು ನೋಡ್ರಿ. ಹೆಸರುಬೇಳೆನೂ ಇನ್ನೂ ಟೇಸ್ಟ್ ಕೊಡ್ತದ ಒಂದ್ರಿ ಅಡುಗೆಗೆ. ಇನ್ನೂ ಒಂದೇನು, ಭಾಳ ಜಲ್ದಿ ಬೇಯ್ತದ್ರಿ. ತೊಗರಿ ಬೇಳೆಗೆ ಕಂಪೇರ್ ಮಾಡಿದ್ರೆ ಹೆಸರು ಬೇಳೆ ಮಾತ್ರ ಭಾಳ ಅಂದ್ರೆ ಭಾಳ ಜಲ್ದಿ ಬೇಯ್ತದ. ಅದಕ್ಕೆ ನಾನು ಹೆಚ್ಚಾಗಿ ಹೆಸರು ಬೇಳೆನೇ ಯೂಸ್ ಮಾಡೋದು. ಯಾಕಂದ್ರೆ ಪಿತ್ತು ಕರಗಿಸ್ತದ, ಪಿತ್ತ ಆಗಂಗಿಲ್ಲ. ಮತ್ತು ದೇಹಕ್ಕೂ ತಂಪು ರೀ. ತಂಪಂದ್ರೆ ಇಫೆಕ್ಟಿವ್ ತಂಪಲ್ಲ, ಅದು ಟೇಸ್ಟ್ ಇರ್ತದೆ. ಅದ್ರ ಸಲುವಾಗಿ ಆಮೇಲೆ ಲಕ್ಷ್ಮೀ ದೇವಿಗೆ ಇಷ್ಟವಾದ ಪಾಯಸ ಹೆಸರುಬೇಳೆ ಪಾಯಸ. ಅದ್ರ ಸಲುವಾಗಿ ಹೆಸರುಬೇಳೆ ಪಾಯಸ ಮಾಡಿದೆ. ಮತ್ತು ಸಾಯಂಕಾಲ ತುಳಸಿ ಲಗ್ನಕ್ಕೆ ನಾವು ಯಾವಾಗಲೂ ಅವಲಕ್ಕಿ ಅಂತೂ ಇಡ್ಲಿಕ್ಕೆ ಬೇಕು. ಕೃಷ್ಣ ಪರಮಾತ್ಮನಿಗೆ, ದಾಮೋದರಿಗೆ ಇಷ್ಟವಾದದ್ದು ವಿಷ್ಣು ದೇವರಿಗೆ ಅವಲಕ್ಕಿ. ಅದ್ರ ಸಲುವಾಗಿ ಅವಲಕ್ಕಿ ಎಲ್ಲರೂ ಅವಲಕ್ಕಿ ಮೊಸರು, ಹಚ್ಚಿದ ಅವಲಕ್ಕಿ ಇವೆರಡಂತೂ ಇಟ್ಟೇ ಇಟ್ಟಿರ್ತಾರೆ. ಹಚ್ಚಿದ ಅವಲಕ್ಕಿ ಇಟ್ಟಿಲ್ಲ ಅಂತಂದ್ರೂ ಕೂಡ ಪಂಚಕಜ್ಜಾಯರ ಮಾಡಿರ್ತಾರೆ. ಇಲ್ಲ ಅಂದ್ರೆ ಮೊಸರು ಅವಲಕ್ಕಿ ಅಂತೂ ಕಂಪಲ್ಸರಿ ಎಲ್ಲರೂ ಇಡ್ತಾರೆ. ಅದೇನು ಇಟ್ಟಿರ್ತೀವಿ ನೈವೇದ್ಯಕ್ಕೆ, ಮನೆಗೆ ಅರಿಶಿನ ಕುಂಕುಮಕ್ಕೆ ಏನು ಮಂದಿ ಬಂದಿರ್ತಾರಲ್ರಿ, ಅವೆಲ್ಲಾನು ಕೊಡ್ಬೇಕಂತದ. ಎರಡು ಥರದ ಪಾಯಸ ರೆಡಿ ಆಗ್ಲಿಕತ್ತಾವ. ಇಲ್ಲಿ ಏನದ, ನವಣಕ್ಕಿ ಬಿಸಿಬೇಳೆ ಭಾತಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಇನ್ನು ಆಲ್ರೆಡಿ ರೆಡಿ ಆಗಿದ್ದ ನವಣಕ್ಕಿ ಅನ್ನನ ಸ್ವಲ್ಪ ಹಾಕಿ ಆ್ಯಡ್ ಮಾಡಿ ಒಂದು ಎರಡು ಕುದಿ ಕುದಿಸಿ ತೆಗೆದುಬಿಡ್ತೀನಿ. ಇದು ಸಣ್ಣ ಬೋಗೋಣಿ ಅದ ರೀ, ಅದನ್ನು ತೆಗೆದು ಬುಟ್ಟಿ ಒಳಗೆ ಮಿಕ್ಸ್ ಮಾಡ್ತೀನಿ ಈಗ. ಮತ್ತು ಹುಳಿ ಬೇಕಂದ್ರೆ ಒಂದು ವಾಟಗದಷ್ಟು ಹುಳಿನೂ ತೆಗೆದಿಟ್ಟಿರ್ತೀನಿ ನಾನು. ಸ್ವಲ್ಪ ಹಾಕೋದ್ರಿ, ಭಾಳ ಇಲ್ಲ. ಯಾಕಂದ್ರೆ ಹೆಸರು ಬೇಳೆನೂ ಸ್ವಲ್ಪ ಆ್ಯಡ್ ಮಾಡಿದ್ದದ, ಅದ್ರ ಸಲುವಾಗಿ ಇದನ್ನು ನೋಡಿಕೊಂಡು ನವಣಕ್ಕಿ ಅನ್ನ ಹಾಕಿ ಅದರೊಳಗೆ ಕುದಿಸಿ ಇಟ್ಕೊಂಡ ರೆಡಿಯಾಗಿದ್ದ ಹುಳಿ ಸಾಂಬಾರು ಅದನ್ನು ಆ್ಯಡ್ ಮಾಡಿ ಒಂದು ಎರಡು ಕುದಿ ಕುದಿಸಿಬಿಟ್ರೆ, ಒಂದು ಸ್ಪೂನ್ ತುಪ್ಪ ಹಾಕಬೇಕಷ್ಟೇ ಕುದಿಸುವಾಗ. ಅಷ್ಟು ತೆಗೆದ್ರೆ ಎಷ್ಟು ಟೇಸ್ಟ್ ಆಗ್ತದಂದ್ರಿ. ಇದು ಆರೋಗ್ಯಕ್ಕೂ ಚಲೋ. ಮತ್ತು ಒಬ್ಬೊಬ್ಬರು ದಪ್ಪ ಆಗ್ತೀವಿ ಅಂತ ತಿಳ್ಕೊಂಡು ಅನ್ನ ಜಾಸ್ತಿ ಉಣ್ತಿರಂಗಿಲ್ಲ. ನಮ್ಮ ಮನೆ ಒಳಗೆಲ್ಲ ಅನ್ನದಕ್ಕಿಂತ ಜಾಸ್ತಿ ನವಣಕ್ಕಿನೇ ಯೂಸ್ ಮಾಡ್ತೀವಿ ರೀ, ಆರೋಗ್ಯಕ್ಕೂ ಒಳ್ಳೇದಿದು. ಅದ್ರ ಸಲುವಾಗಿ ನವಣಕ್ಕಿ ಮೊಸರನ್ನ ಅಂತೂ ಎಷ್ಟು ರುಚಿ ಆಗ್ತದಂದ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ನಮ್ಮ ಮನೆಯೊಳಗೆ ನನ್ನ ಮಕ್ಕಳೆಲ್ಲ ನವಣಕ್ಕಿ ಮೊಸರನ್ನ ಭಾಳ ಇಷ್ಟಪಡ್ತಾರೆ. ಅದಕ್ಕೆ ಒಂದಿಷ್ಟು ನವಣಕ್ಕಿ ಅನ್ನ ಮಾಡಿದ್ರೆ ಒಂದಿಷ್ಟು ಮೊಸರು ಅನ್ನಕ್ಕೆ ನವಣಕ್ಕಿ ಅನ್ನ ತೆಗೆದೇ ಇಡುದು ನೋಡ್ರಿ. ಈಗ ಒಂದು ಎರಡು ಕುದಿ ಕುದೀತಂದ್ರೆ ಇವತ್ತಿನ ಅಡಿಗೆ ರೆಡಿ ಆಯಿತು. ಭಾಳ simple ಆದ ದ್ವಾದಶಿ, ಉತ್ಥಾನ ದ್ವಾದಶಿ ಅಡುಗೆ. ಮತ್ತು ಸಾಯಂಕಾಲ ಅಂತೂ ಎಲ್ಲನೇ ಇರ್ತದೆ, ಅವಲಕ್ಕಿದೇ ಐಟಮ್ಸ್ ಜಾಸ್ತಿ. ಮತ್ತು ಮುಂಜಾನೆ ಪೂಜೆ ಮಾಡಿದಾಗ ಹಣ್ಣು ಕಾಯಿ ಒಡೆದಿರ್ತದೆ. ಇದಿಷ್ಟು ನೈವೇದ್ಯ. ಇಷ್ಟು ಇವತ್ತಿನ ಅಡುಗೆ ನಮ್ದಾಗಿತ್ತು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಇವತ್ತಿನ ಅಡುಗೆ ನಿಮ್ಮ ಮನೆ ಒಳಗೆ ಏನೇನು ಸ್ಪೆಷಲ್ ಆಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ಹಸಿ ಕೊಬ್ಬರಿ ಯೂಸ್ ಮಾಡಿ ಮಾಡಿದ ಹೆಸರುಬೇಳೆ ಪಾಯಸ ಇದು, ಗೆಣಸಿನ ಪಾಯಸ. ಇದ್ರೊಳಗೆ ಆರಿದ ಮೇಲೆ ಹಾಲು ಹಾಕ್ತೀನಿ ರೀ. ಮತ್ತು ಭಾಳ ಮಂದಿ ಕೇಳತ್ತಿರ್ತೀರಿ, ಈ ಹಿತ್ತಾಳೆ ಪಾತ್ರೆ ಮಾಡಿದ್ದು ಅಡುಗೆ ಹಂಗೆ ಇಡ್ತೀರೇನಂತ. ಇಲ್ರಿ, ಮಾಡಿ ಒಂದು ಅರ್ಧ ಗಂಟೆ ಆದ ತಕ್ಷಣ ತೆಗೆದು ಬಿಡ್ತೀವಿ. ಈಗಂತೂ ಊಟಕ್ಕೆ ಕೂಡ್ತೀವಿ. ಊಟ ಆದ ತಕ್ಷಣ ಎಷ್ಟು ಉಳಿದಿರ್ತದೋ ಸ್ಟೀಲಿನ ಪಾತ್ರೆಗೆ ತೆಗೆದು ಬಿಡ್ತೀವಿ ನೋಡ್ರಿ.